ಛಾಯಾಗ್ರಾಹಕರ ನಾಡಿ ಮಿಡಿತ ಛಾಯಾ ಸುದ್ದಿಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ, ಸುಸ್ವಾಗತ. ಆತ್ಮೀಯರೇ, ಡೇಟಾ ರಿಕವರಿ ಸಂಬಂಧಿತ ರಾಜ್ಯಾದ್ಯಂತ ನಾವು ಕಾರ್ಯಾಗಾರಗಳನ್ನು ಮಾಡಿರುವಂಥ ವಿಷಯ ತಮಗೆ ತಿಳಿದಿದೆ. ನಮ್ಮ ಕೈಲಾದಷ್ಟು ವಿಷಯವನ್ನ ಛಾಯಾಗ್ರಾಹಕರಿಗೆ ತಲುಪಿಸುವ ಪ್ರಾಮಾಣಿಕ ಪ್ರಯತ್ನವನ್ನ ಪಡಲಾಗಿದೆ. ಆದರೆ ಈಗ ಸೋಷಿಯಲ್ ಮೀಡಿಯಾ, ಸಾಮಾಜಿಕ ಜಾಲತಾಣಗಳ ಮುಖಾಂತರ ಸಾಧ್ಯವಾದಷ್ಟು ಬಹಳ ಪ್ರಮುಖವಾದಂತಹ ಮಾಹಿತಿಯನ್ನ ಛಾಯಾಗ್ರಾಹಕರಿಗೆ ತಲುಪಿಸುವಂತಹ ಒಂದು ಪುಟ್ಟ ಪ್ರಯತ್ನ ಈ ವಿಡಿಯೋದಲ್ಲಿ ನಡೆಯಲಿದೆ. ಸಾಮಾನ್ಯವಾಗಿ ಡೇಟಾ ರಿಕವರಿ ಎಲ್ಲದೂ ಆಗುತ್ತೆ ಅಂದ್ರೆ ಇಷ್ಟು ಸಮಸ್ಯೆ ಆಗ್ತಿರ್ಲಿಲ್ಲ. ಬಹಳ ಸಲ ಡೇಟಾ ರಿಕವರಿ ಆಗೋದಿಲ್ಲ, ಆಗುತ್ತೆ ಅನ್ನುವಂಥ ಭ್ರಮೆಯಲ್ಲಿರುವಂತಹ ಛಾಯಾಗ್ರಾಹಕರಿಗೆ ಆಘಾತವಾಗಿರುವಂಥದ್ದನ್ನ ನಾವು ನೋಡಿದ್ದೇವೆ. ಈ ಒಂದು ವಿಡಿಯೋದಲ್ಲಿ ಯಾವ ಯಾವ ಪ್ರಮುಖ ಸಂದರ್ಭದಲ್ಲಿ ಡಾಟಾ ರಿಕವರಿ ಆಗೋದಿಲ್ಲ ಮತ್ತು ಯಾಕೆ ಅನ್ನುವಂಥ ವಿಷಯವನ್ನ ಚರ್ಚಿಸೋಣ. ಸಾಮಾನ್ಯವಾಗಿ ಓವರ್ ರೈಟ್ ಆಗಿರುವಂಥ ಕೇಸಲ್ಲಿ ಡೇಟಾ ರಿಕವರಿ ಆಗೋದಿಲ್ಲ. ಓವರ್ ರೈಟ್ ಅಂದ್ರೆ ಒಂದು ಸಲ ಡಿಲೀಟ್ ಮಾಡಿ ಫಾರ್ಮಟ್ ಆದ್ರೆ ಅದರ ಮೇಲೆ ಬೇರೆ ಯಾವ್ದಾದ್ರು ಡಾಟಾ ಕಾಪಿ ಮಾಡಿರ್ಬೋದು ಅಥವಾ ಶೂಟ್ ಮಾಡಿರ್ಬೋದು, ಅದನ್ನ ನಾವು ಓವರ್ ರೈಟ್ ಅಂತೀವಿ. ಈಗ ನಾನೊಂದು ಮೆಮೊರಿ ಕಾರ್ಡ್ ತಗೊಂಡೆ, ಅದನ್ನ ಫಾರ್ಮಟ್ ಮಾಡಿದೆ, ಅದನ್ನ ಹಾಗೇ ತಗೊಂಡು ರಿಕವರಿ ಸೆಂಟರ್ಗೆ ಬಂದ್ರೆ ಡಾಟಾ ರಿಕವರಿ ಆಗುವಂತಹ ಸಾಧ್ಯತೆಗಳು ಹೆಚ್ಚಿದಾವೆ. ಅದರ ಜಾಗದಲ್ಲಿ ಅದನ್ನ ಓವರ್ ರೈಟ್ ಮಾಡಕ್ ಹೋದ್ರೆ, ಅದರ ಮೇಲೆ ಇನ್ನೊಂದು ಫಂಕ್ಷನ್ ಶೂಟ್ ಮಾಡಿದ್ವಿ ಅಥವಾ ಡಾಟಾ ಕಾಪಿ ಮಾಡಿದ್ವಿ ಅಂದ್ರೆ ಡಾಟಾ ರಿಕವರಿ ಆಗುವ ಸಾಧ್ಯತೆಗಳು ಬಹಳ ಕಡಿಮೆ, ಬಹಳ ರೇರ್ ಕೇಸಸ್ ಅಲ್ಲಿ. ಅಂದ್ರೆ ಕೆಲವು ಸಲ ಏನಾಗುತ್ತೆ, ಮೂವತ್ತೆರಡು ಜಿ ಬಿ ಕಾರ್ಡಲ್ಲಿ ಎರಡು ಜಿ ಬಿ ರೆಕಾರ್ಡ್ ಆಗಿದೆ ಅಂದ್ರೆ ಆ ಮೂವತ್ತು ಜಿ ಬಿಯಲ್ಲಿ ಬರುವ ಸಾಧ್ಯತೆಗಳಿರ್ತವೆ. ಆದರೆ ಓವರ್ ರೈಟ್ ಆಗಿರುವಂತಹ ಕೇಸಸ್ ಅಲ್ಲಿ ಡೇಟಾ ರಿಕವರಿ ಆಗೋದಿಲ್ಲ ಅನ್ನುವಂಥದ್ದು ಒಂದು ವಿಷಯ. ಎರಡನೇದು ಎಸ್ ಎಸ್ ಡಿಗಳು. ನಮ್ಮಲ್ಲಿ ಈಗ ಎಸ್ ಎಸ್ ಡಿಗಳ ಬೆಲೆ ಕಡಿಮೆ ಆಗಿರೋದ್ರಿಂದ ನಾವು ಹೆಚ್ಚು ಹೆಚ್ಚು ಎಸ್ ಎಸ್ ಡಿಗಳ ಮೇಲೆ ಬಂಡವಾಳವನ್ನು ಹಾಕ್ತಾ ಇದೀವಿ. ಒಳ್ಳೆಯದು ಸ್ಪೀಡ್ಗೆ ಮತ್ತು ನೀವು ಪರ್ಫಾರ್ಮೆನ್ಸ್ ವಿಚಾರಕ್ಕೆ ಹೋದ್ರೆ ಎಸ್ ಎಸ್ ಡಿ ಬಹಳ ಒಳ್ಳೇದು. ಆದರೆ ಅದರಲ್ಲಿ ಮೆಕ್ಯಾನಿಕಲ್ ಪಾರ್ಟ್ಸ್ ಇಲ್ಲ ಅನ್ನುವಂಥ ವಿಷಯವನ್ನ ನಾವು ಗಮನದಲ್ಲಿ ಇಟ್ಕೋಬೇಕು. ಹಾರ್ಡ್ ಡಿಸ್ಕ್ ಅಲ್ಲಿ ಮೆಕ್ಯಾನಿಕಲ್ ಪಾರ್ಟ್ ಇರ್ತದೆ. ಒಂದು platter seven thousand two hundred, ಏಳು ಸಾವಿರದ ಇನ್ನೂರು ಸುತ್ತುಗಳು ರೌಂಡ್ ಅನ್ನ ಹೊಡಿತಾ ಇರುತ್ತಾ ಒಂದು ಪಾರ್ಟ್ ನಮಗೆ ಮೆಕ್ಯಾನಿಕಲ್ ಹಾರ್ಡ್ ಡಿಸ್ಕ್ ಅಲ್ಲಿ, ಅಂದ್ರೆ ಟ್ರೆಡಿಷನಲ್ ಹಾರ್ಡ್ ಡಿಸ್ಕ್ ಅಲ್ಲಿ ನಾವು ನೋಡ್ತೀವಿ. ಆದ್ರೆ ಎಸ್ ಎಸ್ ಡಿ ನಲ್ಲಿ ಒಂದು ಫ್ಲಾಶ್ ಮೆಮೊರಿ ಇರ್ತದೆ. ಒಂದು ಸಲ ಅದರಲ್ಲಿ ಡೇಟಾ ಡಿಲೀಟ್ ಆದ್ರೆ ರಿಕವರಿ ಆಗುವಂತ ಸಾಧ್ಯತೆಗಳು ತೀರಾ ಕಡಿಮೆ, ಅಂದ್ರೆ ಸಾಧ್ಯವಿಲ್ಲ ಅಂತ ಹೇಳದ ಹೊರತು ಕಡಿಮೆ ಅಂತ ಹೇಳ್ತಾ ಇದ್ದೀನಿ, ಬಹಳ ಕಡಿಮೆ. ಎಸ್ ಎಸ್ ಡಿ ನಲ್ಲಿ ಒಂದು ಸಲ ಡಿಲೀಟು ಫಾರ್ಮಾಟ್ ಆದ್ರೆ ಡಾಟಾ ರಿಕವರಿ ಆಗೋದಿಲ್ಲ. ಆದ್ದರಿಂದ ಹೆಚ್ಚಿನ ಡೇಟಾವನ್ನ ಎಸ್ ಎಸ್ ಡಿಯ ಮೇಲೆ ಡಿಪೆಂಡ್ ಆಗೋದು ಸೂಕ್ತ ಅಲ್ಲ ಅನ್ನುವಂಥದ್ದು. ಇನ್ನು ಕೆಲವು ಕ್ಯಾಮ್ರಾಗಳಿದ್ದಾವೆ, ಆ ಕ್ಯಾಮ್ರಾಗಳಲ್ಲಿ ಫಾರ್ಮಟ್ ಮಾಡಿದ್ರೆ ಡಾಟಾ ರಿಕವರಿ ಆಗೋದಿಲ್ಲ. ನಾನು ಬ್ರ್ಯಾಂಡ್ ಹೆಸರು ತಗೊಂಡು ಹೇಳೋದಕ್ಕಿಂತ ನಿಮಗೆ ಸೂಕ್ಷ್ಮವಾಗಿ ಹೇಳ್ತಾ ಇದ್ದೀನಿ. ಕ್ಯಾಮ್ರಾದಲ್ಲಿ ಫಾರ್ಮಟ್ ಮಾಡಿದ್ರೆ ಫ್ಲ್ಯಾಶ್ ಆಗಿ ಮಾಡ್ತದೆ, ಅದು ಫಾರ್ಮಟ್ ಮಾಡಲ್ಲ, ಎಂಟೈರ್ ಡಾಟಾ ಲಾಸ್ ಆಗ್ತದೆ. ಅದನ್ನ ಮತ್ತೆ ರಿಕವರಿ ಮಾಡಕ್ ಹೋದಾಗ ಬಹಳ ಕೇಸಸ್ ಅಲ್ಲಿ ಅದು ರಿಕವರ್ ಆಗೋದಿಲ್ಲ. ಆದ್ದರಿಂದ ಇನ್ನೂ ಹಲವಾರು ಕಾರಣಕ್ಕೆ ಸಾಮಾನ್ಯವಾಗಿ ಈಗ ಶಾರ್ಟ್ ಆಗಿರುವಂತ ಕೆಲವು ಕೇಸಸ್ ಅಲ್ಲಿ ಮೆಮೊರಿ ಕಾರ್ಡ್ ಮತ್ತು ಪೆನ್ ಡ್ರೈವ್ಗಳನ್ನು ನೋಡ್ತೀವಿ, ಬಟ್ ಅದು ಫಾರ್ಮಟ್ ಅಂತ ತೋರಿಸ್ತಾ ಇರ್ತದೆ. ನಾವು ಅದನ್ನು ಫಾರ್ಮಟ್ ಮಾಡಿದ್ರೆ ಫಾರ್ಮಟು ಆಗೋದಿಲ್ಲ, ಅದು ರಿಕವರಿನೂ ಆಗೋದಿಲ್ಲ. ಈ ಇದು ಬಹಳ ರೇರ್ ಕೇಸ್ ಇದು, ಬಟ್ ಆಗುತ್ತೆ. ಫಾರ್ಮಟ್ ಅಂತ ತೋರಿಸೋದು ಅದು ಮೈಲ್ಡ್ ಶಾರ್ಟ್ ಆಗಿರ್ತದೆ, ನಮ್ಗೆ ಗೊತ್ತಾಗೋದಿಲ್ಲ. ಆ ಕೇಸಸ್ ಅಲ್ಲೂ ಕೂಡ ಡಾಟಾ ರಿಕವರಿ ಆಗೋದಿಲ್ಲ. ಒಟ್ಟಾರೆ ನನ್ನ ವಿಷಯದ ತಾತ್ಪರ್ಯ ಏನು ಅಂದ್ರೆ, ಯಾವುದೇ ಡೇಟಾ ರಿಕವರಿ ಮಾಡಬಹುದು ಅನ್ನುವಂತಹ ಭ್ರಮೆಯಲ್ಲಿ ನಾವು ಬದುಕೋದ್ ಬೇಕಾಗಿಲ್ಲ. ಡೇಟಾ ಬಹಳ ಸಲ ರಿಕವರಿ ಆಗಿಲ್ಲ. ಛಾಯಾಗ್ರಾಹಕರು ಒದ್ದಾಡೋದನ್ನ, ಕಷ್ಟಪಡೋದನ್ನ, ಕಣ್ಣೀರು ಹಾಕೋದನ್ನ ಕೂಡ ನಾನು ನನ್ನ ಅನುಭವದಲ್ಲಿ ನೋಡಿದ್ದೇನೆ. ಆದ್ದರಿಂದ ಈ ಎಲ್ಲ ವಿಷಯಗಳನ್ನ ತಾವು ಗಮನದಲ್ಲಿ ಇಟ್ಕೊಂಡು ಮುಂಜಾಗ್ರತೆ ವಹಿಸ್ತೀರಿ ಅಂತ ಭಾವಿಸ್ತಾ ನಿಮ್ಮ ಖಾಜಾ ಪೀರ್. ಆಲ್ಬಮ್ ಫಾಸ್ಟ್ ಬಳಸಿ ಹೆಚ್ಚಿನ ಆದಾಯ ಗಳಿಸಿ. Automatic album making, semi auto album making, manual album making, auto cutting, special effects, ಫೋಟೋಶಾಪ್ನಲ್ಲಿ ಕೆಲಸ ಮಾಡುವ ಮತ್ತು ಆಲ್ಬಮ್ ಡಿಸೈನಿಂಗಿಗೆ ಬೇಕಾಗಿರುವಂತಹ ಎಲ್ಲ ಅಂಶಗಳನ್ನು ಒಳಗೊಂಡಂತಹ ಏಕೈಕ ಸಾಫ್ಟ್ವೇರ್ ಆಲ್ಬಮ್ ಫಾಸ್ಟ್. ಹೆಚ್ಚಿನ ಮಾಹಿತಿಗಾಗಿ ಕರೆ ಅಥವಾ ವಾಟ್ಸಪ್ ಮಾಡಿ nine zero one nine one nine zero one nine five.